ಮಾನ್ಯ ವೀಕ್ಷಕರೇ ನಮಸ್ಕಾರ. ಇವತ್ತಿನ ಮಹತ್ವ ಸುದ್ದಿಗಳು ತೆಗೆದುಕೊಂಡು ಬಂದಿರುತ್ತ ನಾನು ಸೈಯದ್ ಅಂತ. ಇವತ್ತಿನ ಮಹತ್ವವಾದ ಸುದ್ದಿ ಏನೆಂದರೆ ವೀಕ್ಷಕರೇ, ಜಾರಕಿಹೊಳಿ ಯುದ್ಧ. ಜಾರಕಿಹೊಳಿ ಯುದ್ಧ ಪ್ರಾರಂಭವಾಗಿದೆ. ಇವತ್ತು ಸಂಕಲ್ಪ ಯಾತ್ರೆ ನಡೀತಾ ಇದೆ. ಮಾನ್ಯ ಮಾಜಿ ಶಾಸಕ, ಮಾಜಿ ಸಚಿವರಾದಂಥ ರಮೇಶ್ ಜಾರಕಿಹೊಳಿ ಅವರ ಬೆಂಬಲಿಗರ ಸಂಕಲ್ಪ ಯಾತ್ರೆ ನಡೀತಾ ಇದೆ. ಇವರ ಭದ್ರಕೋಟೆಯನ್ನು ಒಡೆಯಲು ಸತೀಶ್ ಜಾರಕಿಹೊಳಿ ಅವರು ಲಖನ್ ಜಾರಕಿಹೊಳಿ ಮುಖಾಂತರ ಗೋಕಾಕನ್ನು ಪ್ರವೇಶ ಮಾಡ್ತಾ ಇದ್ದಾರೆ. ಯುದ್ಧ ರಣರಂಗ ಆಗ್ತಾ ಇದೆ, ರಣ ಕಹಳೆ ಬೀರ್ತಾ ಇದೆ. ನೋಡೋಣ ಯಾರಿಗೆ ಗೆಲುವು ಯಾರಿಗೆ ಸೋಲು ಅನ್ನೋದು. ಆದರೆ ಇವರಿಬ್ಬರ ಸಹೋದರರ ಕದನದಲ್ಲಿ ಮೂರನೇ ಸಹೋದರರಾದಂಥ ಬಾಲಚಂದ್ರ ಜಾರಕಿಹೊಳಿ ಅವರು ಒಂದು ಮಹತ್ವವಾದ ಒಂದು ವಿಷಯವನ್ನು ಹೇಳ್ತಾರೆ. ಎಷ್ಟು ಸುಂದರವಾದ ವಿಷಯ ನೋಡಿ, ಎಷ್ಟು ಸಂತೋಷ ಪಡುವ ವಿಷಯ ನೋಡಿ. KMF dairy ಆದ ತಕ್ಷಣ ಒಂದು ಪ್ರೆಸ್ ಮೀಟ್ದಲ್ಲಿ ಹೇಳ್ತಾರೆ, ನಾವು ಸಹೋದರರು ಎಲ್ಲರೂ ಒಂದೇ, ನಮ್ಮ ಕೌಟುಂಬಿಕ ವಿಷಯದಲ್ಲಿ ನಾವು ಒಂದೇ, ರಾಜಕೀಯದಲ್ಲಿ ಮಾತ್ರ ಪ್ರತ್ಯೇಕ ಅಂತ ಹೇಳ್ತಾರೆ. ಆದರೆ ಇವರೆಲ್ಲರೂ ಒಂದಿರೋದು ಎಲ್ರಿಗೂ ಸಂತೋಷ, ಆ ಮಾತು ಬೇರೆ. ಯಾಕಂದರೆ 25 ವರ್ಷದಿಂದ ರಮೇಶ್ ಜಾರಕಿಹೊಳಿ ಅವರು ಶಾಸಕರಾಗಿದ್ದಾರೆ, ಮಂತ್ರಿಗಳಾಗಿದ್ದಾರೆ. ಅವರ ಭದ್ರಕೋಟೆಯನ್ನು ಒಡೆಯಲು ಲಖನ್ ಜಾರಕಿಹೊಳಿ ಮುಖಾಂತರ ಇಂದು ರಮೇಶ್ ಜಾರಕಿಹೊಳಿ ಅವರು, ಸತೀಶ್ ಜಾರಕಿಹೊಳಿ ಅವರು ಈ ಗೋಕಾಕದ ಭದ್ರಕೋಟೆಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಇಂದಿನ ಈ ಮಹತ್ವದ ಸುದ್ದಿ ನೋಡೋಣ. ಮತದಾರ ಇನ್ನು ದಿಗ್ಮುಂಡಾಗಿದ್ದಾನೆ, ಮತದಾರ ಯಾವ ಕಡೆ ವಾಲ್ತಾನೆ ಆ ಪ್ರಕಾರ ಫಲಿತಾಂಶ ಒದಗಿ ಬರ್ಬೋದು. ಈಗ ನೋಡಿ, ಎರಡನೇ ವಿಷಯ, ಮಹತ್ವವಾದ ವಿಷಯ ಏನಂದ್ರೆ ಮತ್ತೆ ಪ್ರಳಯದ ಕರಾಳ ಮೋಕ್ಷ. ನೋಡಿ, ಪ್ರಳಯ ಕಳೆದ ಒಂದು ತಿಂಗಳಾಯಿತು, ಪ್ರಳಯ ಮುಗಿದೋಯ್ತು ಅಂತ ಎಲ್ಲರೂ ಜನ ನಿಟ್ಟುಸಿರು ಬಿಟ್ಟಿದ್ರು. ಸರ್ಕಾರ 10,000 ರೂಪಾಯಿ ಚೆಕ್ ಸಹಿತ ಕೊಟ್ಟರು, ಆ ಚೆಕ್ ಬೌನ್ಸು ಆಯಿತು. ಸರ್ಕಾರಿ ಖಜಾನೆಯಲ್ಲಿ ದುಡ್ಡಿಲ್ಲ ಅಂತ ಚೆಕ್ಕು ಬೌನ್ಸ್ ಆಯಿತು. ನಿರಾಳರಾಗಿದ್ರು ಸಂತ್ರಸ್ತರು. ಆದರೆ ಪಾಪ ಅವರಿಗೆ ಬ್ಯಾಂಕಿನಲ್ಲಿ ದುಡ್ಡು ಕೇಳಲಿಕ್ಕೆ ಹೋದಾಗ ನಿಮ್ಮ ಚೆಕ್ದಲ್ಲಿ ನಿಮ್ಮ ಖಾತೆಯಲ್ಲಿ ಹಣ ಬರೋಲ್ಲ, ಚೆಕ್ಕು ಇಲ್ಲ ಅಂತ ವಾಪಸ್ ಕಳಿಸಿದ್ದಾರೆ. ಎಷ್ಟೊಂದು ತೊಂದರೆಯಲ್ಲಿ ಸಿಲ್ಕೊಂಡಿದ್ದಾರೆ ನೋಡಿ ಸಂತ್ರಸ್ತರು. ಎಂತೊಂದು ಮಹತ್ವವಾದ ಸುದ್ದಿ ಇದು ಇವತ್ತು. ನಿರಾಳರಾಗಿದ್ದ ಸಂತ್ರಸ್ತರು ರೊಚ್ಚಿಗೇಳುವಂಥ ಪರಿಸ್ಥಿತಿ. ಮನೆ ಇಲ್ಲ, ಮಠ ಇಲ್ಲ, ಅವರಿಗೆ ಸಲಕರಣೆಗಳಿಲ್ಲ, ದೈನಂದಿನ ದಿನಸಿ ವಸ್ತುಗಳು ಇಲ್ಲ. ಎಷ್ಟೊಂದು ದಾನ ಧರ್ಮ ಮಾಡಿದಂಥ ಜನ ಬೆಂಗಳೂರಿಂದ ಹಿಡಿದು ಬಾಂಬೆ, ಪೂನಾದಿಂದ ಹಿಡಿದು ಎಲ್ಲೆಲ್ಲಿಂದ ದಾನ ಧರ್ಮದ ಮಹಾಪೂರವೇ ಹರಿದು ಬಂತು. ಆದರೆ ಅದರಲ್ಲಿ ಆ ದಾನ ಧರ್ಮದ ಆ ಆಹಾರ ಧಾನ್ಯಗಳ ವಸ್ತುಗಳನ್ನು ಕೆಲವರು ಏನು ಮಾಡಿದ್ರು ಗೊತ್ತಾ? ನೋಡಿ, ಪಾಪ ಎಷ್ಟೋ ದಾನಿಗಳು ಒಂದು ಪ್ರೀತಿಯಿಂದ ಇವರಿಗೆ ಆಸರೆ ಆಗಲಿ ಅಂತ ಸಂತ್ರಸ್ತರಿಗೆ ತಂದು ಕೊಟ್ಟಂತ ಒಳ್ಳೊಳ್ಳೆ ವಸ್ತುಗಳನ್ನ ತಮ್ಮ ಬಲಾಢ್ಯ ಶಕ್ತಿಗಳಿಂದ, ತನ್ನ ಬಾಹುಬಲ ತೋಳದಿಂದ ಕಬಳಿಸಿಕೊಂಡಿದ್ದು ಜನರಿಗೆ ಮುಟ್ಲಿಲ್ಲ. ಕೆಲವರು ಅಶಕ್ತರು ಪಾಪ ಅಜ್ಜ ಅಜ್ಜಿಯರು ಮೂಲೆಯಲ್ಲಿ ಕೂತ್ಕೊಂಡು ನಮ್ಗೇನೂ ಮುಟ್ಟಿಲ್ಲ ಸಾರ್, ನಮ್ಗೆ ಯಾವುದೇ ರೀತಿಯಿಂದ ಬಂದಿಲ್ಲ, ಎಂತಿಂಥ ಬೆಡ್ಶೀಟ್ ಬಂತು, ಎಂತಿಂಥ ಬ್ಲ್ಯಾಂಕೆಟ್ ಬಂತು, ಎಲ್ಲರೂ ಅಲ್ಲೇ ತೊಗೊಂಡು ಹೋಗ್ಬಿಟ್ರು, ನಮ್ಗೆ ಯಾವುದೂ ಆಸರೆ ಇಲ್ಲ ಅಂತ ಜನ ಹೋಗೋರಿದ್ದು ನಮ್ಮ ನಂಬರ್ 1 ಚಾನಲ್ಗೆ ಸಾವಿರಾರು ಜನ ನಾವು ಮುಖತವಾಗಿ ಭೇಟಿಯಾದಾಗ ಸಂದರ್ಶನ ಮಾಡಿದಾಗ ಕೆಲವು ಅಂಶಗಳು ಕಂಡು ಬಂದವು ನಮಗೆ. ನೋಡಿ, ಪಾಪ ದಾನ ಮಾಡಿದವರು ದೇವರ ಸಮಾನ, ದಾನ ತೆಗೆದುಕೊಂಡು ಹೋಗಿ ಮುಡಿಸೋರು ಅವರೂ ದೇವರ ಸಮಾನ, ಆದರೆ ಅವರು ದೆವ್ವದ ಸಮಾನಾಗಿ ಕಂಡು ಬಂದರು. ಪಾಪ ನಿರಾಶ್ರಿತರ ಸಂತ್ರಸ್ತರಿಗೆ ಕೊಡ್ತಕ್ಕಂಥ ಆಹಾರ ಧಾನ್ಯ ವಸ್ತುಗಳನ್ನ ಅವರಿಗೆ ತಲುಪಿಸೋದು ಇವರ ಕರ್ತವ್ಯ, ಆದರೆ ಅವರು ತಲುಪಿಸಲಿಕ್ಕೆ ಹೋಗಲಿಲ್ಲ. ಅದರಲ್ಲಿಯೂ ಸಹಿತ ಅವು ವ್ಯವಹಾರದಂಥ ಕಾರಣಗಳು ಕಂಡು ಬಂದವು. ಎಂಥ ವಿಪರ್ಯಾಸದ ಸಂಗತಿ ನೋಡಿ. ಈ ಪ್ರಳಯ ಮತ್ತೆ ಕರಾಳ ಮೋಕ್ಷ ವಹಿಸ್ತಾ ಇದ್ದಾನೆ. ಒಂದು ತಿಂಗಳಲ್ಲೇ ಆಯಿತು, ಮತ್ತೆ ಮಹಾಪುರದಿಂದ ಹರಿತಾ ಇದೆ ಕೃಷ್ಣಾ ನದಿ. ಹಿಡ್ಕಲ್ ಡ್ಯಾಮ್ದಿಂದ ಪದೇ ಪದೇ ನೀರು ಬಿಡ್ತಾ ಇದ್ದಾರೆ. ಕೆಳಗಿನ ಗೋಕಾಕ್ ತಾಲೂಕಿನ ಕೆಳಗಿನ ಸಂತ್ರಸ್ತರು ಎಲ್ಲ ಮತ್ತೆ ನೀರು ಪಾಲಾಗುವ ಸಂಭವ. ಮನ್ಮನ್ನೆ ಖರೀದಿ ಮಾಡಿದಂಥ ದಾನ ರೂಪದಲ್ಲಿ ಕೊಟ್ಟಂತ ಪಾತ್ರೆ ಪಗಡೆಗಳನ್ನು ಹಿಡಿದುಕೊಂಡು ಎಲ್ಲಿ ಹೋಗ್ಬೇಕು ಹೇಳಿ, ದನಕರುಗಳನ್ನು ತಂದು ಇಟ್ಟಂತ ಆ ದನಕರುಗಳು ಎಲ್ಲಿ ಹೋಗ್ಬೇಕು ನೋಡಿ. ಎಂಥ ಕಠಿಣವಾದ ಅವರ ಪರಿಸ್ಥಿತಿಯಾಗಿದೆ. ಯಾಕೆ ಅವರಿಗೆ ಪದೇ ಪದೇ ಸಂತ್ರಸ್ತರಿಗೆ ಈ ಕರಾಳ ಪ್ರಳಯ ಕಾಡ್ತಾ ಇದೆ ಅಂದ್ರೆ ನೋಡಿ, ಪಾಪ ಕೂಲಿ ನಾಲಿ ಮಾಡಿಕೊಂಡು ಅವರೇನೋ ಜೀವನ ಸಾಗಿಸ್ತಾ ಇದ್ರು. ಅಂಥದ್ರಲ್ಲಿ ಈ ಪ್ರಳಯದ ಭೂಕಂಪ ಅವರ ತಲೆ ಮೇಲೆ ಆವರಿಸಿತು. ಇದರಿಂದ ನಿರಾಶ್ರಿತರಾಗಿಬಿಟ್ರು ಅವರು. ಈ ನಿರಾಶ್ರಿತರ ತಾಣದಲ್ಲಿ ಗಂಜಿ ಕೇಂದ್ರಗಳು ಸರ್ಕಾರದಿಂದ ಪೂರೈಸೋದನ್ನು ವಿಫಲ ಆಗಿಬಿಟ್ಟು ಆ ಗಂಜಿ ಕೇಂದ್ರಗಳು ಸರಿಯಾಗಿ ನಡೀತಾ ಇಲ್ಲ. ಯಡಿಯೂರಪ್ಪನವರು 10,000 ರೂಪಾಯಿ ಚೆಕ್ ಕೊಟ್ಟರು, ಆ ಚೆಕ್ದಲ್ಲಿ ದುಡ್ಡಿಲ್ಲ ಅಂದ್ರೆ ಎಂತ ಕಠಿಣ ಪರಿಸ್ಥಿತಿ ಹೇಳಿ ಅವ್ರದ್ದು. ಎಲ್ಲಿ ಯಾರ ಹತ್ರ ಕೈ ಚಾಚಬೇಕು ಅವರು? ಇಂಥ ಕಠಿಣ ಪರಿಸ್ಥಿತಿಯಲ್ಲಿ ಈ ಪ್ರಳಯ ಇಂಥ ಸಮಸ್ಯೆ ಆಗಿ ಬಂದಿದೆ. ಈಗ ನೋಡಿ, ಮತ್ತೊಂದು ಮೂರನೇ ಸುದ್ದಿ, ನಾನು ವಿಚಿತ್ರವಾದ ಒಂದು ಸುದ್ದಿ ಹೇಳ್ತೀನಿ. ನಮ್ಮ ಭಾರತ ದೇಶದ ಹಿಂದೂಗಳು ಹೇಗಿದ್ದಾರೆ, ಅವರ ಧೈರ್ಯ, ಅವರ ಪ್ರೀತಿ, ಅವರ ಪ್ರೇಮ, ಅದಕ್ಕೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರ ಸ್ವಕ್ಷೇತ್ರವಾದ ಆ ಹಳ್ಳಿಯಲ್ಲಿ, ಅವರು ಪ್ರತಿನಿಧಿಸುವಂತ ಹಳ್ಳಿಯಲ್ಲಿ ಒಂದು ಪುರಾತನ ಕಾಲದ 200 ವರ್ಷಗಳ ಒಂದು ಮಸೀದಿಯನ್ನ ಪುರಾತನ ಕಾಲದ ಜನ ಕಟ್ಟಿ ಹೋಗ್ಬಿಟ್ರು. ಅಲ್ಲಿ ಒಂದು ಮುಸಲ್ಮಾನ್ ಮನೆ ಇಲ್ಲ, ಒಬ್ಬರದು ಮುಸಲ್ಮಾನ ಒಂದು ಸಣ್ಣ ಪಿಳ್ಳೆ ಸಹಿತ ಇಲ್ಲ. ಆ ಮಸೀದಿಯನ್ನ ಪ್ರತಿನಿತ್ಯ ನಮ್ಮ ಹಿಂದೂ ಬಾಂಧವರು, ಅವ್ರಿಗೆ ಹಿಂದೂ ಅನ್ಲಿಕ್ಕೆ ನಾವು ಸಾಧ್ಯ ಇಲ್ಲ, ಅವರು ನಮ್ಮ ಸಹೋದರರು ಅನ್ಬೇಕು ನಾವು. ಆ ಸಹೋದರರು ದೈನಂದಿನ ಅದನ್ನ ಸ್ವಚ್ಛತಾ ಮಾಡಿ ಅದಕ್ಕೆ ಪ್ರತಿ 5 ವೇಳೆ, ಬೆಳಿಗ್ಗೆ 5 ಗಂಟೆಗೆ, ಮಧ್ಯಾಹ್ನ 1:30 ಗಂಟೆಗೆ, ಸಾಯಂಕಾಲ 5 ಗಂಟೆಗೆ, 7 ಗಂಟೆಗೆ, ರಾತ್ರಿ 8:30 ಗಂಟೆಗೆ ಮುಸ್ಲಿಂ ಸಂಪ್ರದಾಯದ ಪ್ರಕಾರ ಪ್ರಾರ್ಥನಾ ಅಜಾನ್ ಅನ್ನುವ ಒಂದನ್ನ ಎಂಪ್ಲಿಫೈಯರ್ ಮುಖಾಂತರ ಎಲೆಕ್ಟ್ರಾನಿಕ್ ಮೈಕ್ ಹಚ್ಚಿ ಡೈಲಿ ಪ್ರತಿನಿತ್ಯ ಮಾಡ್ತಾರೆ. ಎಂಥ ಸೋಜಿಗದ ಸಂಗತಿ, ಎಂಥ ಸಂತೋಷದ ಸಂಗತಿ, ಎಂಥ ಅದ್ಭುತದ ಸಂಗತಿ ನೋಡಿ ವೀಕ್ಷಕರೇ. ಎಂಥ ಹಿಂದೂ ಧರ್ಮದವರು ಅವರು ನಮ್ಮ ಸಹೋದರರು ಮುಸಲ್ಮಾನ ಧರ್ಮದವರ ಜೊತೆ ಎಷ್ಟು ಸಹ ಬಾಳ್ವೆಯಿಂದ ಇವತ್ತು ಬಾಳ್ತಾ ಇದ್ದಾರೆ. ಆದರೆ ಕೆಲ ಮೌಲ್ವಿಗಳು, ಕೆಲವರು ಮಠಾಧೀಶರು ಪ್ರಚೋದನಾತ್ಮಕ ಭಾಷಣಗಳನ್ನು ಮಾಡಿ ನಮ್ಮಲ್ಲಿ ಒಡಕುಂಟು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಎಚ್ಚರಗೊಳ್ಬೇಕು. ನಾವು ಭಾರತೀಯರು ಮೊದಲು. ಮುಸಲ್ಮಾನ ಧರ್ಮ ಮನೆ ತನಕ ಇರಲಿ, ಮಸೀದಿ ತನಕ ಇರಲಿ, ಹಿಂದೂ ಧರ್ಮ ಮಂದಿರ ತನಕ ಇರಲಿ, ತನ್ನ ಮನೆಯವರೆಗೆ ಇರಲಿ. ಹೊರಗೆ ಬಂದಾಗ ನಾನು ಒಬ್ಬ ಭಾರತೀಯ. ಎಷ್ಟು ಒಕ್ಕಡ್ತನ ನೋಡಿ. ಇಲ್ಲ ಸಲ್ಲದವರನ್ನ ಮಾತು ಕೇಳಿ ನಾವು ಎಲ್ಲವನ್ನೂ ಕಳಕೊಂಡು ಹೋದಂಥ ಪರಿಸ್ಥಿತಿ ನಿರ್ಮಾಣವಾಗಬಹುದು. ನೋಡಿ, ಬಸವಣ್ಣವರು ಎಷ್ಟು ಚೆನ್ನಾಗಿ ಒಂದು ವಿಷಯನ ಹೇಳ್ತಾರೆ. ಇವನಾರವ ಇವನಾರವ, ಇವ ನಮ್ಮವ ಇವ ನಮ್ಮವ. ನೋಡಿ, ಅಲ್ಲಿ ಯಾವುದೇ ಜಾತಿ ಭೇದ ಇಲ್ಲ, ಯಾವುದೇ ಪಂಗಡ ಇಲ್ಲ. ಅವರು ಎಷ್ಟೊಂದು ತಮ್ಮ ಆತ್ಮಭಾವನೆಯಿಂದ, ಹೃದಯ ವಿಶಾಲತೆಯಿಂದ ಎಷ್ಟೊಂದು ಸುಂದರವಾಗಿ ಹೇಳ್ತಾರೆ. ಅದನ್ನು ನಾವು ಮನವರಿಕೆ ಮಾಡುವಂಥ ಇವತ್ತು ಕಾಲ ಬಂದಿದೆ. ನಮ್ಮ ರಕ್ಷಣೆ, ನಮ್ಮ ದೇಶದ ರಕ್ಷಣೆ ನಾವೇ ಮಾಡ್ಕೋಬೇಕು. ಪರರ ಪಾಶ್ಚಾತ್ಯ ಜನರಿಂದ ನಾವು ಕಲಿಯುವುದು ಏನೋ ಅವಶ್ಯಕತೆ ಇಲ್ಲ. ನಾವು ಸುಧಾರಣೆ ಕಲಿಯೋಣ, ಶಿಕ್ಷಣಕ್ಕೋಸ್ಕರ ಕಲಿಯೋಣ. ಆದರೆ ಅವರ ಸಂಸ್ಕೃತಿ ನಮಗೆ ಬೇಡ. ನಮ್ಮ ಭಾರತೀಯ ಸಂಸ್ಕೃತಿ ಅಪಾರವಾದದ್ದು, ಅಮೂಲ್ಯವಾದದ್ದು. ಅಮೂಲ್ಯ ಸಂಪತ್ತನ್ನು ಹೊಂದಂಥ ಭಾರತ ದೇಶದ ಮೇಲೆ ವಿದೇಶಿ ರಾಷ್ಟ್ರಗಳು ಅನೇಕರು ಕಣ್ಣು ನೆಟ್ಟರು. ನಾವು ಭಾರತೀಯರು ಒಂದಾಗಿ ಬಾಳಿದರೆ ನಾವು ಎಷ್ಟೊಂದು ಮಹಾ ಯುಗದಲ್ಲಿ ನಾವು ಇವತ್ತು ಜಗತ್ತಿನಲ್ಲಿ ಯಾವುದೇ ದೇಶದ ಜೊತೆ ನಾವು ಪೈಪೋಟಿ ಮಾಡುವಂಥ ಶಕ್ತಿವಾನ, ವಿದ್ವಾನ, ತಂತ್ರಜ್ಞಾನ, ತಾಂತ್ರಿಕತರು ನಮ್ಮಲ್ಲಿದ್ದಾರೆ, ವೈದ್ಯರಿದ್ದಾರೆ. ಎಂತಿಂಥ ವಿಪರ್ಯಾಸ ಘಟನೆ, ಅದ್ಭುತ ಇಸ್ರೋನಂಥ ಚಂದ್ರಯಾನದಲ್ಲಿ ಹೋಗುವಂಥ ವಿಜ್ಞಾನಿಗಳು ಸಹಿತ ನಮ್ಮಲ್ಲಿದ್ದಾರೆ. ಎಷ್ಟೊಂದು ಒಳ್ಳೆಯ ವಿಷಯ ಇದೆ ನೋಡಿ. ಈಗ ಮೂರನೇ ವಿಷಯ ಇದು ಹಿಂದೂಗಳ ಭಕ್ತಿ ನೋಡಿ ಒಂದು. ಆಮೇಲೆ ಇದಕ್ಕೆ ನಮ್ಮದು ನಿರಾಶ್ರಿತರ ಬಗ್ಗೆ ನಮಗೆ ಬಹಳ ಕಳಕಳಿ ಅನಿಸ್ತಾ ಇದೆ. ಈ ನಿರಾಶ್ರಿತರ ಬಗ್ಗೆ ಈ 3 ದಿವಸದ ಸಂತೆ ಎಲ್ಲಿ ಹೋಯ್ತಪ್ಪ ಇದು? ಅದಕ್ಕೊಂದು ಕಲಾವತಿಯವರು ತಮ್ಮ ಸ್ವರಕಂಠದಿಂದ ನಮ್ಮ TV ಚಾನಲ್ಗೆ ಒಂದು 2 ನುಡಿಗಳನ್ನು ಹೇಳಿದ್ದಾರೆ. ಆ ಹಾಡನ್ನು ನಾವು ಸೌಜನ್ಯದಿಂದ ಅದನ್ನು ನಮ್ಮ ನಂಬರ್ 1 ಚಾನಲ್ ಮುಖಾಂತರ ನಾವು ಪ್ರಸಾರ ಮಾಡ್ತಾ ಇದ್ದೀವಿ. ಅದನ್ನು ನೋಡಿ ನೀವು ಆನಂದಿಸಬಹುದು. ಯಾಕಂದರೆ ಜೀವನದಲ್ಲಿ ನಾವು ಎಷ್ಟೋ ಅಪಾರವಾದ ಗಳಿಸಿದ್ದನ್ನು ಯಾರು ನೋಡೋಲ್ಲ, ನಮ್ಮ ಕಷ್ಟ ಸುಖಗಳಲ್ಲಿಕ್ಕೆ ನೋಡಲಿಕ್ಕೆ ಯಾರು ಬರೋಲ್ಲ, ನಮ್ಮ ಅಂಕಡೊಂಕುಗಳನ್ನು ತಿದ್ದಲಿಕ್ಕೆ ಯಾರು ಬರೋಲ್ಲ. ನಮ್ಮ ಅಂಕಡೊಂಕುಗಳನ್ನು ನಾವೇ ತಿದ್ಕೊಳ್ಬೇಕು, ನಮ್ಮ ವ್ಯವಸ್ಥೆಯನ್ನು ನಾವು ಸರಿಪಡಿಸಿಕೊಳ್ಳಬೇಕು. ಇನ್ನಿತರರ ಮೇಲೆ ನಾವು ಬೆರಳು ತೋರಿಸುವುದಕ್ಕಿಂತ ನನ್ನಲ್ಲಿರುವ ದೌರ್ಬಲ್ಯಗಳನ್ನು ನಾನು ತಿದ್ದಿಕೊಳ್ಳಬೇಕು. ಇದು ನಮ್ಮ ಆದ್ಯ ಕರ್ತವ್ಯ. ನೋಡಿ, ನಮ್ಮ ಶತ್ರು ಇವತ್ತು ಮುಂದೆ ಹೋಗಬೇಕು ಅನ್ನೋದು ನಮ್ಮದೊಂದು ಭಾವನೆ. ಆದರೆ ನಮ್ಮ ಆತ್ಮೀಯ ಗೆಳೆಯ ಒಬ್ಬ ಹಿಂದುಳಿಯಬಾರದು ಎನ್ನುವ ಭಾವನೆ ನಮ್ಮದಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ಕೋಬೇಕು. ಇಂದಿನ ಆಧುನಿಕ ಯುಗ ಬಹಳ ತಂತ್ರಜ್ಞಾನದ ಯುಗ, ಮುಂದುವರಿಯುತ್ತಾ ಯುಗ. ಈ ಯುಗದಲ್ಲಿ ನಾವು ನಮ್ಮ ಸಂಪ್ರದಾಯ, ನಮ್ಮ ಸಂಸ್ಕೃತಿ, ನಮ್ಮ ನಮ್ಮ ನೆಲ ಜಲ ನಾವು ರಕ್ಷಣೆ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ಕೋಬೇಕು. ಇವತ್ತಿನ ಮಹತ್ವದ ಸುದ್ದಿ ಜಾರಕಿಹೊಳಿ ಯುದ್ಧ, ಎರಡನೇದ್ದು ಪ್ರಳಯ, ನಿರಾಶ್ರಿತರು ಸಂತ್ರಸ್ತರಾಗಿಬಿಟ್ಟಿದ್ದಾರೆ, ಮೂರನೇದ್ದು ನಮ್ಮ ಹಿಂದೂ ಧರ್ಮದ ಭಕ್ತಿ ನೋಡಿ ಎಷ್ಟೊಂದು ಒಳ್ಳೆಯ ಸುದ್ದಿಗಳಿದ್ದಾವೆ. ದಯವಿಟ್ಟು ನನ್ನ ನಂಬರ್ 1 ಚಾನಲ್ಗೆ ನೀವೆಲ್ಲರೂ ಸಬ್ಸ್ಕ್ರೈಬ್ ಆಗಿ ನಾನು ಒಳ್ಳೊಳ್ಳೆ ಸುದ್ದಿಗಳನ್ನ ತೆಗೆದುಕೊಂಡು ಬರ್ತಾ ಇದ್ದೇನೆ. ಮತ್ತೊಂದು ವಿಶೇಷತೆ ಏನಂದರೆ, ಇನ್ನು ಕೆಲವೇ ದಿನಗಳಲ್ಲಿ ನಾನು ಪ್ರತಿ ವಾರಕ್ಕೆ ಒಂದು ವಿಶೇಷ ಅತಿಥಿಯನ್ನು ನನ್ನ ಸ್ಟುಡಿಯೋದಲ್ಲಿ ಕರೆದು ಡಿಬೇಟ್ ಮಾಡುವ ವಿಶೇಷ ಸಂದರ್ಶನ ಕಾರ್ಯಕ್ರಮವನ್ನು ನೇರವಾಗಿ ಪ್ರಸಾರ ಮಾಡುವಗೋಸ್ಕರ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದಕ್ಕೆಲ್ಲ ಸಕಲ ನಿಮ್ಮ ಸಹಾಯ ಸಹಕಾರ ನನ್ನ ಜೊತೆ ಇದೆ ಅಂತ ನಂಬಿ ಈ ಕೆಲಸಕ್ಕೆ ನಾನು ಕೈ ಹಾಕಿದ್ದೀನಿ, ಧುಮುಕಿದ್ದೀನಿ. ಈ ಪ್ರತಿ ವಾರದ ವಿಶೇಷ ಸಂದರ್ಶನದಲ್ಲಿ ವೈದ್ಯರಿರ್ಬೋದು, ಮಠಾಧೀಶರಿರ್ಬೋದು, ಶಾಸಕರಿರ್ಬೋದು, ಮಂತ್ರಿಗಳಿರ್ಬೋದು, ನಿಗಮ ಮಂಡಳಿ ಅಧ್ಯಕ್ಷರಿರ್ಬೋದು, ಒಬ್ಬ ಭಿಕ್ಷುಕ ಸಹಿತ ಇರ್ಬೋದು, ನಿರಾಶ್ರಿತನೂ ಇರ್ಬೋದು, ಅನಾಥನೂ ಇರ್ಬೋದು. ಯಾರು ಸಾಮಾಜಿಕ ಚಟುವಟಿಕೆಯಲ್ಲಿ ತಮ್ಮ ಅದ್ಭುತ ಸಾಧನೆಗಳನ್ನು ಮಾಡಿದ್ದಾರೆ, ಆ ಸಾಧನೆಗಳನ್ನು ಗುರುತಿಸಿ ನಾವು ಅವರನ್ನ ಇಲ್ಲಿ ನಮ್ಮ ಸ್ಟುಡಿಯೋಕ್ಕೆ ಕರೆಸಿ ಆಧಾರದಿಂದ ಅವರ ವಿಶೇಷ ಸಂದರ್ಶನ ಕಾರ್ಯಕ್ರಮವನ್ನು ನಾವು ಏರ್ಪಾಡು ಮಾಡುವಗೋಸ್ಕರ ಎಲ್ಲ ತಯಾರಿ ಮಾಡಿದ್ದೀವಿ. ನಿಮ್ಮ ಸಹಾಯ ನಮಗೆ ಬೇಕು. ಮತ್ತೊಂದು ವಿಶೇಷ ಸುದ್ದಿ ಏನೆಂದರೆ, ಒಂದು ವರ್ಷಕ್ಕೆ ನಮ್ಮ ಚಾನೆಲ್ ಆದ ಒಂದು ವರ್ಷಕ್ಕೆ ನಾವು ನಮ್ಮ ಚಾನೆಲ್ ಮುಖಾಂತರ ನಂಬರ್ 1 ಚಾನೆಲ್ ಮುಖಾಂತರ ನಂಬರ್ 1 ಆದರ್ಶ ಪ್ರಶಸ್ತಿಯನ್ನು ನಾವು ವಿತರಣೆ ಮಾಡೋಕ್ಕೋಸ್ಕರ ನಾವು ತೀರ್ಮಾನ ಮಾಡಿದ್ದೇವೆ. ಸಮಾಜದಲ್ಲಿ ಕೆಲವು ಕಾಣಲಾರದಂಥ, ನೋಡಲಾರದಂಥ ಕೆಲವು ವ್ಯಕ್ತಿಗಳು ಸಮಾಜ ಸೇವೆಯನ್ನು ಸದ್ದಿಲ್ಲದೆ ಮಾಡುತ್ತಿದ್ದಾರೆ. ಅವರನ್ನು ಗುರುತಿಸುವ ಕಾರ್ಯ ನಾವು ಮಾಡಬೇಕು. ಕೇವಲ ಮಾಧ್ಯಮದಲ್ಲಿ ಆ ಕೆಟ್ಟದ್ದನ್ನು ಹೇಳೋದು, ಕೆಟ್ಟದ್ದನ್ನು ಹೇಳೋದು, ನಮ್ಮ ಚಾನಲ್ದಲ್ಲಿ ಮಾತ್ರ ನಾವು ಯಾವುದು ಕೆಟ್ಟದ್ದನ್ನು ಹೇಳೋದಿಲ್ಲ. ಒಳ್ಳೆ ಪ್ರತಿಭೆಗಳನ್ನು ನಾವು ಕರೆಸಿ ಆ ಪ್ರತಿಭೆಗಳಿಗೆ ಪುರಸ್ಕಾರ ನೀಡುವಂಥ ಕಾರ್ಯವನ್ನು ನಾವು ಮಾಡಲು ಇಚ್ಛೆ ವ್ಯಕ್ತಪಡಿಸಿದೆ. ನಮ್ಮ ತಂಡ ಇನ್ನೂ ಯಾವುದೇ ತಂಡ ನಮ್ಮಲ್ಲಿ ಇನ್ನೂ ನಿಯೋಜನೆಗೊಂಡಿಲ್ಲ. ನಾವು ಈಗಾಗಲೇ ಕೆಲವು ಯುವಕ ಯುವತಿಯರಿಗೆ ಇನ್ನೂ ತರಬೇತಿ ಮುಖಾಂತರ ನಾವು ತಯಾರು ಮಾಡ್ತಾ ಇದ್ದೇವೆ. ನಂಬರ್ 1 ಚಾನಲ್ ಬೆಳೆಯಬೇಕು. ನನಗೆ ಎಷ್ಟೋ ಜನ ಕಮೆಂಟ್ ಮಾಡಿ ಹೇಳ್ತಾ ಇದ್ದಾರೆ, ಎಷ್ಟೋ ಜನ ನನಗೆ ದೂರವಾಣಿ ಮುಖಾಂತರ ಹೇಳ್ತಾ ಇದ್ದಾರೆ, ಸರ್ ಒಳ್ಳೊಳ್ಳೆ ಸುದ್ದಿ ಬರ್ತಾ ಇದ್ದಾವೆ, ಇನ್ನು ಸುಧಾರಣೆ ಆಗ್ಬೇಕು ಸರ್, ನೀವು ಇನ್ನೂ ಪ್ರಯತ್ನ ಪಡಿ ಸರ್, ನೀವು ಸುಧಾರಣೆ ಆಗ್ತೀರಾ, ನೀವು ಯಾವುದನ್ನ ನೋಡಿ ಹೇಳದೆ ನೀವು ಒಳ್ಳೆತನಾಗಿ ಕೆಲವು ಸುದ್ದಿಗಳನ್ನು ಬಿತ್ತರಿಸ್ತೀರಾ, ನಿಮ್ಮಲ್ಲಿ ಜ್ಞಾನ ಇದೆ ಸರ್, ದಯವಿಟ್ಟು ಈ ಚಾನಲ್ ಇನ್ನೂ ಬೆಳೆಸಲಿಕ್ಕೆ ನಾವು ನಿಮ್ಮ ಜೊತೆ ಸಹಕಾರ ಕೊಡ್ತೀವಿ, ಈ ಚಾನಲ್ ಬೆಳೆಸಲಿಕ್ಕೆ ನಾವು ಸಹಕಾರಿಯಾಗಿ ಬೆನ್ನೆಲುಬಾಗಿ ನಿಲ್ಲುತ್ತೇವೆ ಅಂತ ನನಗೆ ಕಮೆಂಟ್ ಮುಖಾಂತರ ಹೇಳಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದೇ ರೀತಿ ನನ್ನ ನಂಬರ್ 1 ಚಾನಲ್ ಪ್ರತಿನಿತ್ಯ ನೋಡಿ, ಅದನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಅದೇ ನನಗೆ ಒಂದು ಶಕ್ತಿ, ಯುಕ್ತಿ, ಭಕ್ತಿ. ನಮಸ್ಕಾರ.
ಮೂಡಲಗಿ ಸಿಪಿಐ ಆದಂಥ ವೆಂಕಟೇಶ್ ಮುರ್ನಾಳ್ ಅವರು ತಮ್ಮ ಆಡಿಯೋ ಧ್ವನಿ ಮುಖಾಂತರ ನಿರಾಶ್ರಿತರು ತಕ್ಷಣ ಒಂದು ಅತ್ಯುತ್ತಮ ಸ್ಥಳಕ್ಕೆ ಸ್ಥಳಾಂತರಗೊಳ್ಳಬೇಕು, ಗಾಳಿ ಸುದ್ದಿಗಳಿಗೆ ಕಿವಿಗೊಡಬಾರ್ದಂದ ತಮ್ಮ ಆಡಿಯೋ ಮುಖಾಂತರ ನಮ್ಮ ನಂಬರ್ 1 ಚಾನಲ್ಗೆ ಇದನ್ನ ಪ್ರಸಾರ ಮಾಡುವಂತೆ ವಿನಂತಿಸಿಕೊಂಡಿದ್ದಾರೆ. ಅವರ ಧ್ವನಿಯ ಮುಖಾಂತರ ನಿರಾಶ್ರಿತರು ಇವರ ವಿಶೇಷ ಸುದ್ದಿಯನ್ನು ಕೇಳಿ ಒಳ್ಳೆಯ ಅತ್ಯುತ್ತಮ ಸ್ಥಳಕ್ಕೆ ಸ್ಥಳಾಂತರಗೊಂಡರೆ ಮಹಾಪೂರದಿಂದ ಅನಾಹುತಗಳನ್ನು ಆಗುವುದನ್ನು ತಪ್ಪಿಸಬಹುದೆಂದು ಹೇಳಿದ್ದಾರೆ.
ಈ ಮೂಲಕ ಸಾರ್ವಜನಿಕರಿಗೆ ತಿಳಿಯಪಡಿಸುವುದೇನೆಂದರೆ, ghataprabha ನದಿ ಪಾತ್ರದಲ್ಲಿ ಬರುವ ಎಲ್ಲ ಗ್ರಾಮದ ಸಮಸ್ತ ನಾಗರಿಕರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಹಿಡಕಲ್ ಡ್ಯಾಮ್, ಹಿರಣ್ಯಕೇಶಿ ಮತ್ತು ಮಾರ್ಕಂಡಿನಿಂದ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಬಿಟ್ಟಿದ್ದರಿಂದ ನದಿ ತೀರದ ಎಲ್ಲ ಗ್ರಾಮಗಳಲ್ಲಿ ನೆರೆ ಬರುವ ಸಾಧ್ಯತೆ ಇರುವುದರಿಂದ ಸುರಕ್ಷಿತ ಸ್ಥಳಕ್ಕೆ ಎಲ್ಲ ಸಾರ್ವಜನಿಕರು ತೆರಳಲು ಈ ಮೂಲಕ ಕೋರಿಕೊಳ್ಳುತ್ತೇವೆ. ಯಾವುದೇ ಗಾಳಿ ಸುದ್ದಿಗಳಿಗೆ ಅವಕಾಶ ಕೊಡಬಾರದು.